ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಎರಡರಿಂದ ಮೂರು ಗಂಟೆ ತನಕ ಬಿಡ್ತಾರೆ ಅಂತ ಒಂದು ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಟ್ಟಿದ್ದೆ. ಆದರೆ ಎಷ್ಟೋ ಜನ ಒಂದು ಗುಡ್ ಕಮೆಂಟ್ಸನ್ನು ಮಾಡಿದ್ದೀರಾ. ದಯವಿಟ್ಟು ಅವರಿಗೆಲ್ಲ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಯಾರೆಲ್ಲ ಮಾಡಿಸ್ಕೊಂಡಿಲ್ವೋ ಅಂಥವ್ರಿಗೆ ಮುಂದಿನ ದಿನ ರೇಷನ್ ಕಾರ್ಡ್ ಯಾವಾಗ ಬಿಡಬಹುದು, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಎಷ್ಟೋ ಜನ ಪ್ರಿಪ್ರೇಷನ್ನೇ ಮಾಡಿಸ್ಕೊಂಡಿರಲ್ಲ, ಬಟ್ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಅದೇ ರೀತಿ ನೆಕ್ಸ್ಟು ಈ ತಿದ್ದುಪಡಿಗೆ ಏನಾದರೂ ಇವಾಗ ಹೆಸರು ಸೇರ್ಪಡೆ ಮಾಡಿಸ್ಕೊಳ್ಳೋದಕ್ಕಾಗಲಿ ಆಗಿರಲಿ, ಅಥವಾ ಡೆತ್ ಆಗಿರೋನ ಡಿಲೀಟ್ ಮಾಡಿಸೋದಕ್ಕಾಗಿರಲಿ, ಅಥವಾ ಫೋಟೋ, ಅಡ್ರೆಸ್ಸು ಮತ್ತು ಕೆಲವೊಂದು ವಯಸ್ಸಾಗಿರಬಹುದು, ಸೊಸೈಟಿ ವಿಳಾಸ ಆಗಿರ್ಬೋದು, ಇಷ್ಟನ್ನು ಯಾವ ರೀತಿ ಚೇಂಜ್ ಮಾಡಿಸ್ಕೊಳ್ಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಇದ್ರ ಬಗ್ಗೆ ಫುಲ್ ಎ ಟು ಝೆಡ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಯಾರು ಸಹ ಸ್ಕಿಪ್ ಮಾಡಬೇಡಿ, ದೇವರನಿಗೂ ಅರ್ಥ ಆಗಲ್ಲ. ದಯವಿಟ್ಟು ಪೂರ್ತಿ ನೋಡಿ, ಅರ್ಥ ಆಯ್ತಾ? ಏನಾದರೂ ಆಗಲಿ ಪೂರ್ತಿ ನೋಡಿ. ನಾನು ಇವಾಗ ಈ ವಿಡಿಯೋದಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಫುಲ್ ಕ್ಲಿಯರ್ ಆಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ, ಅರ್ಥ ಆಯ್ತಾ? ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಾವು ಆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕು ಸಹ ಮಾಡಬಹುದು, ದಯವಿಟ್ಟು ಮಾಡಿ, ಅರ್ಥ ಆಯ್ತಾ? ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಕೊಡ್ತಾ ಇದ್ರೆ ದಯವಿಟ್ಟು ಯಾರಿಗೇ ಆಗಲಿ ಸಪೋರ್ಟ್ ಮಾಡಿ. ದಯವಿಟ್ಟು ನೀವು ಅಷ್ಟೇ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಕೆಲವರು, ಇನ್ನು ಕೆಲವರು ಬ್ಯಾಡ್ ಕಮೆಂಟನ್ನು ಹೊಡಿತಾ ಇದ್ದೀರಾ, ದಯವಿಟ್ಟು ಇರಲಿ, ಅರ್ಥ ಆಯ್ತಾ? ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೇಯ್ನಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಅಂದರೆ ಇದರಲ್ಲಿ ಮೇಯ್ನಾಗಿ ಹೆಸರು ಸೇರ್ಪಡೆ ಬರುತ್ತೆ, ಡಿಲೀಟ್ ಬರುತ್ತೆ, ವಿಳಾಸ ಬದಲಾವಣೆ, ಸೊಸೈಟಿ ಬದಲಾವಣೆ, ಫೋಟೋ ಬದಲಾವಣೆ, ಅದೇ ರೀತಿ ವಯಸ್ಸು ಬದಲಾವಣೆ, ಅಡ್ರೆಸ್ಸು ಸಹ ಚೇಂಜ್ ಮಾಡಿಸ್ಕೊಳ್ಬೋದು. ಇಷ್ಟೆಲ್ಲ ಒಂದು ತಿದ್ದುಪಡಿನಲ್ಲಿ ಇಷ್ಟೆಲ್ಲ ಪೂರ್ತಿ ಅವಕಾಶಗಳಿರ್ತದೆ. ಇದರಲ್ಲಿ ಒಂದು ಡಾಕ್ಯುಮೆಂಟ್ಸ್ಗಳು ಒಂದೊಂದಕ್ಕೂ ಒಂದೊಂದು ಥರ ಇರುತ್ತೆ, ಅರ್ಥ ಆಯ್ತಾ? ಈಗ ಡಿಲೀಟ್ ಮಾಡಿಸ್ಬೇಕು ಅಂದರೆ ಡೆತ್ ಸರ್ಟಿಫಿಕೇಟ್ ಕಂಪಲ್ಸರಿ ಆಗಿರಬೇಕು, ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಇರಲೇಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಸಹ ಇರಬೇಕು ಆಧಾರ್ ಕಾರ್ಡ್ಗೆ. ಅದೇ ರೀತಿ ನೆಕ್ಸ್ಟು ಆರು ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಸಹ ಕಡ್ಡಾಯವಾಗಿ ಇರಲೇಬೇಕಾಗುತ್ತೆ. ಯಾಕೆ ಅಂದರೆ ಬಯೋಮೆಟ್ರಿಕ್ ತೊಗೊಳ್ಳೋದಿಲ್ಲ ಆರು ವರ್ಷದ ಒಳಗಿನ ಮಕ್ಕಳದು, ಒ ಟಿ ಪಿ ಮೂಲಕನೇ ಮಾಡಬೇಕಾಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಫೋಟೋ ಆಗಲಿ, ವಯಸ್ಸಾಗಲಿ, ಅಡ್ರೆಸ್ ಆಗಲಿ, ಅಥವಾ ಗಂಡನ ಹೆಸರಾಗಲಿ, ಏನಾದರೂ ನೀವು ರೇಷನ್ ಕಾರ್ಡಲ್ಲಿ ಚೇಂಜ್ ಮಾಡಿಸ್ಕೊಳ್ಬೇಕು ಅಥವಾ ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕು ಅಂದರೆ ಮೇಯ್ನಾಗಿ ನಿಮ್ಮ ಹತ್ರ ಆಧಾರ್ ಕಾರ್ಡಲ್ಲಿ ಎಲ್ಲ ಡೇಟಾನು ಕರೆಕ್ಟಾಗಿದೆಯಾ ಅಥವಾ ಇಲ್ವಾ, ಮೊದಲನೇದಾಗಿ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ, ಅದ್ರ ಬಗ್ಗೆ ಸ್ವಲ್ಪ ವೆರಿಫಿಕೇಷನ್ ಮಾಡ್ಕೊಳ್ಳಿ, ಚೆಕ್ಔಟ್ ಮಾಡ್ಕೊಳ್ಳಿ. ಏನಾದರೂ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ಅದೇ ಥರ ರೇಷನ್ ಕಾರ್ಡಲ್ಲೂ ಅದೇ ಥರ ಬರುವಂಥ ಒಂದು ಸಾಧ್ಯತೆಗಳು ಇರ್ತವೆ, ಸಾಧ್ಯತೆ ಇರ್ತದೆ ಅನ್ನೋ ಕನ್ಫರ್ಮಾಗಿ ಬಂದೇ ಬರ್ತದೆ. ಈಗ ಹೆಸರೇನಾದರೂ ಒಂದು ಕನ್ನಡದಲ್ಲಾಗಿರ್ಬೋದು, ಇಂಗ್ಲೀಷಲ್ಲಾಗಿರ್ಬೋದು, ಸ್ವಲ್ಪ ಒಂದು ಸ್ಪೆಲ್ಲಿಂಗ್ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೂ ಸಹ ಏನಾಗುತ್ತೆ, ಅದೇ ಥರ ಬರುತ್ತೆ. ಅರ್ಥ ಆಯ್ತಾ? ಆಧಾರ್ ರೇಷನ್ ಕಾರ್ಡಲ್ಲಿ ಅದೇ ಥರ ಬರುತ್ತೆ. ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇದೆಯೋ ರೇಷನ್ ಕಾರ್ಡಲ್ಲೂ ಅದೇ ಡೇಟಾವನ್ನು ಹಾಕಿರ್ತಾರೆ. ಅದೇ ಡೇಟಾ ಅಪ್ಡೇಟ್ ಆಗೋ ಅಪ್ಡೇಟ್ ಆಗುವಂಥದ್ದು. ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಅಡ್ರೆಸ್ ಏನಾದ್ರು ಚೇಂಜ್ ಮಾಡಿಸ್ಕೊಳ್ಬೇಕು, ಸೊಸೈಟಿ ವಿಳಾಸವನ್ನು ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ಸನ್ನು ಚೇಂಜ್ ಮಾಡಿಸ್ಕೊಳ್ಳಿ. ವಯಸ್ಸೇನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಮೇಯ್ನಾಗಿ ನೀವು ಆಧಾರ್ ಕಾರ್ಡಲ್ಲಿ ಡೇಟ್ ಆಫ್ ಬರ್ತನ್ನು ಏನಾದರೂ ಮಿಸ್ ಮ್ಯಾಚ್ ಆಗಿದ್ರೆ ಅದನ್ನು ಚೇಂಜ್ ಮಾಡಿಸ್ಕೊಳ್ಳಿ. ಅದೇ ರೀತಿ ಫೋಟೋ ಗಿಟೋ ಏನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಇಮಿಡಿಯೇಟ್ಲಿ ಅದರಲ್ಲಿ ಚೇಂಜಸ್ ಮಾಡಿಸ್ಕೊಳ್ಳಿ. ಆಧಾರ್ ಕಾರ್ಡಲ್ಲಿ ಆಧಾರ್ ಕಾರ್ಡಲ್ಲಿ ಏನು ಫೋಟೋ ಇರುತ್ತೋ ಅದೇ ಫೋಟೋ ನಿಮಗೆ ಯಾವುದ್ರಲ್ಲಿ ಬರುತ್ತೆ ಹೇಳಿ? ರೇಷನ್ ಕಾರ್ಡಲ್ಲಿ ಅದೇ ಫೋಟೋ ಬರೋದು, ಬೇರೆ ಫೋಟೋನ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಯಾವುದೇ ಒಂದು ಕಾರ್ಡ್ಗಾಗಿದ್ರು ಆಧಾರ್ ಕಾರ್ಡಲ್ಲಿ ಏನು ಡೇಟಾ ಇರುತ್ತೆ, ಏನು ಫೋಟೋ ಇರುತ್ತೆ, ಅದೇ ಫೋಟೋ ಡೇಟಾ ಮಿಕ್ಕಿರೋ ಏನೇನು ಇರ್ತದೆ ಎಲ್ಲ ಫುಲ್ಲು ಅದೇ ಥರ ಬರುವಂಥದ್ದು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ರೇಷನ್ ಕಾರ್ಡ್ ಹೊಸ್ದಾಗಿ ಮಾಡಿಸ್ಕೊಳ್ಬೇಕಾದ್ರೆ ಎಷ್ಟೋ ಜನ ಫೋಟೋಗಳು, ಆಧಾರ್ ಕಾರ್ಡ್ಗಳು, ಏನೇನೋ ಡಾಕ್ಯುಮೆಂಟ್ಸ್ ತಗೊಬಂದ್ರೆ ಅವೆಲ್ಲ ಏನೂ ಬೇಕಾಗಿಲ್ಲ. ಸ ಏನಾದ್ರು ಹೊಸ್ದಾಗಿ ಏನಾದರೂ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದರೆ ಅದು ಕ್ಯಾಶ್ ಟು ಇನ್ಕಮ್, ಆಧಾರ್ ಕಾರ್ಡು, ಆರು ವರ್ಷದ ಒಳಗಿನ ಮಕ್ಕಳಾಗಿದ್ರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರೋ ಒಂದು ಮೊಬೈಲ್ ನಂಬರ್, ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು. ತಿದ್ದುಪಡಿಗೂ ಸೇರ್ಪಡೆಗೂ ಅಷ್ಟೇ, ಸೇರ್ಪಡೆಗೂ ಇಷ್ಟು ಡಾಕ್ಯುಮೆಂಟ್ಸ್ಗಳು ಇದ್ರೂ ಸಾಕು. ದಯವಿಟ್ಟು ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡಬಹುದು, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಹಲವಾರು ರೀತಿಯಲ್ಲಿ ನಾನಾ ರೀತಿಯಲ್ಲಿ ಒಂದು ಡೌಟ್ಸ್ಗಳಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ವಿಡಿಯೋ ಮಾಡ್ತಿರೋ ಉದ್ದೇಶನೇ ಇದು, ರೇಷನ್ ಕಾರ್ಡ್ ತಿದ್ದುಪಡಿ ಮುಂದಿನ ದಿನಗಳಲ್ಲಿ ಯಾವಾಗ ಬಿಡ್ತಾರೆ, ಇದ್ರ ಬಗ್ಗೆ ಒಂದು ಎಷ್ಟೋ ಜನಕ್ಕೆ ಕ್ಲಾರಿಟಿ ಕೊಡಬೇಕು ಅಂತ ಮಾಡ್ತಾ ಇದ್ದೀನಿ. ಸೊ ಈ ಥರ ಮೇಯ್ನಾಗಿ ನೀವು ನೆಕ್ಸ್ಟ್ ಮಂತ್ ಬಿಡಬಹುದು. ಅಂದರೆ ಈಗ ಜನವರಿ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತಾರು ಅಂದರೆ ಈ ತಿಂಗಳು ಮುಗಿತಾ ಬರ್ತದೆ. ಬಟ್ ನೆಕ್ಸ್ಟು ತಿಂಗಳಲ್ಲಿ ಆದಷ್ಟು ಖಂಡಿತವಾಗ್ಲೂ ಎರಡು ಎರಡು ಅವರ್ ಅವಕಾಶವನ್ನು ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ಯಾರಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ, ಸೇರ್ಪಡೆ ಆಗಿರಲಿ, ಡಿಲೀಟ್ ಆಗಿರಲಿ, ಅಥವಾ ಮದುವೆಯಾಗಿ ಗಂಡನ ಮನೆಗೆ ಹೋಗಿರೋರಾಗಿರಲಿ, ಏನಕ್ಕಾರು ಏನಾದರೂ ಸರಿ ಡಿಲೀಟ್ ಮಾಡಿಸ್ಕೋಬೇಕು, ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ನೆಕ್ಸ್ಟ್ ತಿಂಗಳು ಕಂಪಲ್ಸರಿಯಾಗಿ ಎರಡು ಗಂಟೆಗಳ ಕಾಲಾವಕಾಶದಲ್ಲಿ ಕಂಪಲ್ಸರಿಯಾಗಿ ಬಿಟ್ಟೇ ಬಿಡ್ತಾರೆ. ಯಾವಾಗ ಬಿಡ್ತಾರೆ ಅಂತ ನಾನು ಡೇಟ್ ಟು ಟೈಮು ನಾನು ಒಂದು ಎರಡು ದಿನದ ಹಿಂದೆ ಆಗಿರಲಿ, ಒಂದು ಅವತ್ತಿನ ಒಂದು ದಿನದ ಮುಂಚೆನೇ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿರ್ತೀನಿ. ಇದ್ರ ಬಗ್ಗೆ ನೀವು ಫುಲ್ಲು ಡೀಟೇಲ್ ಆಗಿ ತಿಳ್ಕೊಳ್ಬೇಕು, ಯಾವ ಟೈಮ್ನಲ್ಲಿ ಬಿಡ್ತಾರೆ, ಅಪ್ಡೇಟ್ ಏನಾದರೂ ನಿಮಗೆ ಬೇಕು ಅಂದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣ ನಾನು ನಿಮಗೆ ಕೂಡಲೇ ಏನು ಮಾಡ್ತೀನಿ, ಹೊಸ ವೀಡಿಯೋನ ಮಾಡಿ ವಿತಿನ್ ಸ್ಪಾಟಲ್ಲೇ ಅಪ್ಲೋಡ್ ಮಾಡಿಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಈಗ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ದಯವಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕು, ಶೇರು, ಹಾಗೆ ಕಮೆಂಟು ಸಹ ಮಾಡಬಹುದು. ಬಾಯ್ ಬಾಯ್.